ಿ ಬಿಡುಗಡೆ ಹಾಡನ್ನು ಬಿಡುಗಡೆ ಮಾಡುವಂತಹ ಈ ಸುಸಂದರ್ಭದಲ್ಲಿ ನಾಗವಲ್ಲಿ ಬಂಗಲೆಯ ಈ ಸಿನಿಮಾ ಹಾಡು ಬಿಡುಗಡೆ ಆಗ್ತಿದೆ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ನನ್ನೊಂದಿಗೆ ದಿಗ್ಗಜರು ಕನ್ನಡ ಸಿನಿಮಾ ರಂಗದ ಮಹಾರಾಟ ಕೊಡುಗೆ ಕೊಟ್ಟಿರುವಂಥ ಹಿರಿಯರಾಗಿರುವಂಥ ಚೆನ್ನೈಗೌಡ್ರೆ ನನ್ನ ಆತ್ಮೀಯರು ನನ್ನ ಸ್ನೇಹಿತರು ರಾಜಕಾರಣಿಗಳು ಕಲಾವಿದರು ಸಮಾಜ ಸೇವಕರಾಗಿರುವಂಥ ನೆಲ್ಲ ನರೇಂದ್ರ ಬಾಬು ಅವರೇ ಮತ್ತು ಯುವಕರು ಸಿನಿಮಾ ನಿರ್ಮಾಪಕರಾಗಿ ಈ ಸಿನಿಮಾ ನಿರ್ಮಾ ನಿರ್ಮಾಪಕರಾಗಿರುವಂಥ ಸನ್ಮಾನ್ಯ ಅನ್ನೆಲ್ಲ ಮಹೇಶ್ ಅವರೇ ಹಂಸ ಅವರೇ ಹಂಸ ಮಹೇಶ್ ಅವರೇ ಮುಖ್ಯವಾಗಿ ನಿರ್ದೇಶಕರಾಗಿರುವಂತಹ ರಾಜೇಶ್ ಅವರೇ ಸಾಹಿತಿಗಳಾಗಿರುವಂಥ ಅವರೇ ಎಲ್ಲ ನಮ್ಮ ಹೀರೋಗಳು ನಟದ ನಟಿಲರು ಬಹಳಷ್ಟು ಕನಸನ್ನು ಹೊಂಟು ಬಂದಿದ್ದಾರೆ ಸೊ ಇದಕ್ಕೆಲ್ಲ ಜೀವ ಕೊಡುವಂತಹ ನಿರ್ದೇಶಕರು ನಿರ್ಮಾಪಕರು ಈ ಸಿನಿಮಾ ಅಂತ ನಾವೆಲ್ಲ ಸಿನಿಮಾ ನೋಡ್ತಾ ಬೆಳೆದವರು ಆದರೆ ಸಿನಿಮಾ ಅಂದಾಗ ಎಲ್ಲರಿಗೂ ಸಾಕಷ್ಟು ಪ್ರೇರಣೆ ಪಡಿತಾರೆ ನಮ್ಮ ಜೀವನದಲ್ಲಿ ನಾವು ಕಾಣುವಂಥ ಕನಸು ಸಿನಿಮಾ ಮೂಲಕ ಕಟ್ಟಿ ಅಥವಾ ಸಿನಿಮಾ ಮೂಲಕ ನಮ್ಮ ಜೀವನದಲ್ಲಿ ಕಾಣುವಂಥ ರಿಲೇಟ್ ಮಾಡ್ಕೊಳ್ತೀವಿ ಹಾಗಾಗಿ ಸಿನಿಮಾಗೆ ಅದ್ಭುತ ಶಕ್ತಿ ಇದೆ ಆ ಶಕ್ತಿಯನ್ನು ನಮ್ಮ ರಾಜ್ಯದ ಸಂಸ್ಕೃತಿ ಆಲೋಚನೆ ಹೊಸತನ ವಿನೂತನವಾಗಿ ಸಮಾಜದಲ್ಲಿ ಈ ಪ್ರಬಲವಾಗಿರುವಂಥ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಲು ಸಾಲಲ್ಲ ಹಾಗಾಗಿ ಈ ದಿಕ್ಕಲ್ಲಿ ಸಿನ್ಮಾರನ್ನ ಚಾಲೆಂಜಸ್ ಇದೆ ಇರಬೇಕು ಈ ಚಾಲೆಂಜಸ್ನ ಎದುರಿಸಿ ಒಳ್ಳೆ ಸಿನಿಮಾ ನಿರ್ಮಾಣ ಮಾಡಲಿಕ್ಕೆ ಕೈಯಾಗಿರುವಂಥ ನಾಗೂರಿ ಮೊದಲೇ ಈ ತಂಡಕ್ಕೆ ನಿಮ್ಮ ನಿರ್ದೇಶಕರಿಗೆ ನಟರಿಗೆ ಎಲ್ಲರೂ ನಾನು ಶುಭಾಶಯವನ್ನು ಕೋರುತ್ತಾ ಒಳ್ಳೆಯದಾಗಲಿ ಯಶಸ್ಸಾಗಲಿ ಹಿಟ್ಟಾಗಲಿ ಹಿಟ್ಟಾಗಬೇಕು ಶುಭವನ್ನು ಕೋರಿ ನನ್ನ ಈ ಕಾರ್ಯಕ್ರಮಕ್ಕೆ ಪಾರ್ಪಾಡಿಕೊಂಡು ನಾನು ಭಾಗಿಯಾಗಿ ಅವಕಾಶವನ್ನು ಮಾಡಿಕೊಟ್ಟೆ ಮತ್ತೊಮ್ಮೆ ಯಾವುದು